ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ, ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ 7676112560. ಬೆಳಗಾವಿ ಹಳ್ಳಿಯೊಂದರಲ್ಲಿ ಹುಟ್ಟಿ ಬೆಳೆದಳು ಗಿರಿಜಾ. ಗಿರಿಜಾಳ ತಂದೆ ತಾಯಿ ಕಡುಬಡವರು. ಆದರೂ ಕಷ್ಟಪಟ್ಟು ದುಡಿಯುತ್ತಿದ್ದರು. ಜೀವನೋಪಾಯಕ್ಕಾಗಿ ಕೆಲವು ಹಸುಗಳನ್ನು ಸಾಕಿದ್ದರು. ತಮ್ಮ ಮಗಳು ಗಿರಿಜಾಳನ್ನು ತುಂಬಾ ಚೆನ್ನಾಗಿ ಸಾಕಿ ಬೆಳೆಸಿದ್ದರು. ಗಿರಿಜಾ ನೋಡುವುದಕ್ಕೆ ಒಳ್ಳೆಯ ಬೊಂಬೆಯ ಹಾಗೆ ಆಗಿದ್ದಳು. ಆಕರ್ಷಕ ಮೈಬಣ್ಣ, ಉದ್ದನೆಯ ಕೂದಲು, ದೊಡ್ಡ ದೊಡ್ಡ ಕಣ್ಣುಗಳು ಎಲ್ಲರನ್ನೂ ತುಂಬಾ ಆಕರ್ಷಿಸುತ್ತಿದ್ದವು. ಅಷ್ಟು ಮಾತ್ರವಲ್ಲದೆ ಗಿರಿಜಾ ತುಂಬಾ ಬುದ್ಧಿವಂತ ಹುಡುಗಿ. ಎಲ್ಲರ ಜೊತೆಯಲ್ಲೂ ಚೆನ್ನಾಗಿ ಹೊಂದಿಕೊಳ್ಳುತ್ತಾಳೆ. ಒಂದು ದಿನ ಆ ಹಳ್ಳಿಗೆ ಡಾಕ್ಟರ್ ಒಬ್ಬರು ಬಂದರು. ತಿಂಗಳಿಗೊಮ್ಮೆ ಆ ಊರಿನಲ್ಲಿ ಮೆಡಿಕಲ್ ಕ್ಯಾಂಪ್ ನಡೆಯುತ್ತಿತ್ತು. ಇಬ್ಬರು ನರ್ಸ್ಗಳ ಜೊತೆ ಒಬ್ಬ ಡಾಕ್ಟರ್ ಬಂದಿದ್ದರು. ಎಲ್ಲರ ಆರೋಗ್ಯವನ್ನು ತಪಾಸಣೆ ಮಾಡಿ ಅವರಿಗೆ ಸೂಕ್ತವಾದ ಔಷಧಿಯನ್ನು ನೀಡುತ್ತಿದ್ದರು. ಗಿರಿಜಾ ಕೂಡ ತನ್ನ ತಂದೆ ತಾಯಿಯರನ್ನು ಡಾಕ್ಟರ್ ಹತ್ತಿರ ತಪಾಸಣೆಗೆಂದು ಕರೆದುಕೊಂಡು ಹೋದಳು. ಆಗ ಆ ಡಾಕ್ಟರ್ ಗೌರೀಶ್ ಗಿರಿಜಾಳನ್ನು ನೋಡಿ ಆಶ್ಚರ್ಯಪಟ್ಟನು. ಅವಳ ಸೌಂದರ್ಯಕ್ಕೆ ಮಾರು ಹೋದನು. ಇದುವರೆಗೂ ಇಂತಹ ಸುಂದರಿಯನ್ನು ಆ ಹಳ್ಳಿಯಲ್ಲಿ ಅವನು ನೋಡಿರಲಿಲ್ಲ. ಗಿರಿಜಾಳ ಮೇಲೆ ಅವನಿಗೆ ಆಸೆಯಾಯಿತು. ಡಾಕ್ಟರ್ ಆಗಿದ್ದರೂ ಕೂಡ ಅವನ ವಯಸ್ಸು 30 ವರ್ಷ ದಾಟಿಲ್ಲ. ಯಂಗ್ ಆಗಿ ನೋಡೋಕೆ ಚೆನ್ನಾಗಿದ್ದನು. ಅವನಿಗೆ ಹುಡುಗಿಯರ ಹುಚ್ಚು. ಈಗ ಅವನಿಗೆ ಮತ್ತೊಬ್ಬಳು ಸುಂದರ ಹುಡುಗಿ ಸಿಕ್ಕಿದ್ದಳು. ಹೇಗಾದರೂ ಮಾಡಿ ಅವಳನ್ನು ಒಲಿಸಿಕೊಳ್ಳಬೇಕು ಅಂತ ಯೋಚನೆ ಮಾಡಿದನು. ಅದಕ್ಕಾಗಿ ಗೌರೀಶ್ ಗಿರಿಜಾಳನ್ನು ನೋಡಿ ಒಮ್ಮೆ ಸ್ಟೈಲ್ ಕೊಟ್ಟನು. ಆದರೆ ಅವಳು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ತನ್ನ ಪಾಡಿಗೆ ಸುಮ್ಮನಿದ್ದಳು. ಅವಳ ತಂದೆ ತಾಯಿಯರ ಜೊತೆ ಮಾತನಾಡುವಾಗ ಅವರ ಮನೆಯಲ್ಲಿ ಹಸುಗಳಿವೆ ಅನ್ನೋದು ಗೊತ್ತಾಯ್ತು. ಹೇಗಾದರೂ ಮಾಡಿ ಗಿರಿಜಾಳನ್ನು ಒಲಿಸಿಕೊಳ್ಳಲು ಅವಕಾಶವನ್ನು ನೋಡುತ್ತಿದ್ದನು. ಇನ್ನೊಂದು ದಿನ ಗಿರಿಜಾ ತನ್ನ ತಂದೆಗೆ ಹುಷಾರಿಲ್ಲ ಅಂತ ಗೌರೀಶನ ಹತ್ತಿರ ಕರೆದುಕೊಂಡು ಬಂದಳು. ಗಿರಿಜಾಳ ತಂದೆಯನ್ನು ಚೆಕಪ್ ಮಾಡುವಾಗ ಕೂಡ ಗಿರಿಜಾಳನ್ನು ಕದ್ದು ಕದ್ದು ನೋಡುತ್ತಿದ್ದ ಗೌರೀಶ್. ಆದರೆ ಗಿರಿಜಾ ಅದ್ಯಾವುದಕ್ಕೂ ತಲೆಕೆಡಿಸಿಕೊಳ್ಳಲಿಲ್ಲ.
ಗೌರೀಶ್ ಗಿರಿಜಾಳ ತಂದೆಯ ಜೊತೆ ತುಂಬಾ ಹೊತ್ತು ಮಾತನಾಡುತ್ತಾ ಇದ್ದನು. ಹಾಗೆ ಮಾತನಾಡುವಾಗ ಗಿರಿಜಾಳ ಅಪ್ಪ, ನೀವು ಯಾವ ಊರಿನವರು ಡಾಕ್ಟರ್ ಅಂತ ಕೇಳಿದರು. ನಾನು ಪಕ್ಕದ ಊರಿನವನು. ತಿಂಗಳಿಗೊಮ್ಮೆ ಕ್ಯಾಂಪ್ ಇರುವುದರಿಂದ ಪದೇ ಪದೇ ಅಲ್ಲಿಂದ ಬರಲು ಆಗುವುದಿಲ್ಲ. ಅದಕ್ಕಾಗಿ ನಾನು ಇಲ್ಲಿಯೇ ಒಂದು ಬಾಡಿಗೆ ಮನೆಯನ್ನು ತೆಗೆದುಕೊಂಡು ಉಳಿದುಕೊಂಡಿದ್ದೇನೆ ಅಂದನು. ನೀವು ಹಾಲನ್ನು ಮಾರಾಟ ಮಾಡುತ್ತೀರಿ ಅಂತ ಕೇಳಿದೆ. ನನ್ನ ಮನೆಗೂ ಹಾಲನ್ನು ತಂದು ಕೊಡುತ್ತೀರಾ ಅಂತ ಗೌರೀಶ್ ಕೇಳಿದನು. ಅದಕ್ಕೇನಂತೆ ಡಾಕ್ಟರ್, ನಾಳೆಯಿಂದ ನನ್ನ ಮಗಳು ನಿಮ್ಮ ಮನೆಗೆ ಪ್ರತಿದಿನ ಹಾಲು ತಂದು ಕೊಡುತ್ತಾಳೆ ಅಂತ ಗಿರಿಜಾಳ ಅಪ್ಪ ಹೇಳಿದನು. ಗೌರೀಶೆ ಸಂತೋಷವಾಯಿತು. ಆ ದಿನದಿಂದ ಗಿರಿಜಾ ಪ್ರತಿದಿನ ಹಸುವಿನ ಹಾಲು ತೆಗೆದುಕೊಂಡು ಗೌರೀಶ್ನ ಮನೆಗೆ ಹೋಗುತ್ತಿದ್ದಳು. ಮೊದಮೊದಲು ನಾಚಿಕೆಯಿಂದ ಅವನ ಜೊತೆ ಮಾತನಾಡುತ್ತಿರಲಿಲ್ಲ. ಆದರೆ ನಿಧಾನವಾಗಿ ಗೌರೀಶ್ ಅವಳಿಗೆ ಮೋಡಿ ಮಾಡಿದ. ಅವಳು ಬೇಡ ಎಂದರು. ಆಗಾಗ ಹೊಸ ಬಟ್ಟೆಯನ್ನು ತೆಗೆದುಕೋ ಅಂತ ಅವಳಿಗೆ ಹಣ ಕೊಡುತ್ತಿದ್ದ. ಮೊದಮೊದಲು ಗಿರಿಜಾ ಬೇಡ ಅಂದರು. ಆನಂತರ ಅವನ ಒತ್ತಾಯಕ್ಕೆ ಮಣಿದು ತೆಗೆದುಕೊಳ್ಳುತ್ತಿದ್ದಳು. ಒಂದು ದಿನ ಗೌರೀಶ್ ಗಿರಿಜಾಳನ್ನು ಕರೆದು ತಾನು ಅವಳನ್ನು ಪ್ರೀತಿಸುತ್ತಿರುವುದಾಗಿ ಹೇಳಿದ. ಆದರೆ ಗೌರೀಶ್ ಗಿರಿಜಾಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಅವಳ ಸೊಂಟವನ್ನು ಹಿಸುಕುತ್ತಾ ಅವಳ ಮೈತುಂಬಾ ತನ್ನ ಕೈಯಿಂದ ಸವರಿದನು. ಗಿರಿಜಾಳಿಗೆ ಭಯವಾಯಿತು. ಆದರೆ ಮತ್ತೆ ಮತ್ತೆ ಅವನು ಅವಳನ್ನು ಗಟ್ಟಿಯಾಗಿ ಚುಂಬಿಸಿದನು. ಗಿರಿಜಾ ಕೂಡ ಈಗ ಅದನ್ನು ಅನುಭವಿಸತೊಡಗಿದಳು. ಅವಳಿಗೂ ಅದೇ ಭಾವನೆ ಬಂತು. ಅವಳು ಕಣ್ಣೀರು ಒರೆಸಿಕೊಂಡು ನಗುತ್ತಾ ಆ ಮನೆಯಿಂದ ಹೊರಟಳು. ಇಡೀ ರಾತ್ರಿ ಗಿರಿಜಾಗೆ ಡಾಕ್ಟರ್ ಗೌರೀಶ್ ಮತ್ತು ಅವನು ಮಾಡಿರುವ ಚೇಷ್ಟೆಗಳನ್ನು ಮರೆಯಲಾಗಲಿಲ್ಲ. ಅವಳಿಗೆ ಆ ಭಾವನೆ ತುಂಬಾ ವಿಚಿತ್ರವಾಗಿತ್ತು. ತುಂಬಾ ಹೊತ್ತು ಯೋಚಿಸಿದಳು. ಅವನು ನಿಜವಾಗಿಯೂ ನನ್ನನ್ನು ಪ್ರೀತಿಸುತ್ತಿದ್ದಾನಾ ಅನ್ನುವ ಪ್ರಶ್ನೆ ಎದುರಿತ್ತು. ಮರುದಿನ ಅವಳು ಮತ್ತೆ ಹಾಲು ಕೊಡಲು ಗೌರೀಶನ ಮನೆಗೆ ಹೋದಳು. ಅವನು ಅವಳನ್ನು ಮನೆಯೊಳಕ್ಕೆ ಕರೆದ. ಆಗ ಗಿರಿಜಾ ಒಳಕ್ಕೆ ಹೋಗಲು ಹಿಂಜರಿಯುತ್ತಿದ್ದಳು. ಬೇಡ, ನಾನು ಒಳಕ್ಕೆ ಬಂದರೆ ನೀವು ತೊಂದರೆ ಕೊಡ್ತೀರಾ ಅಂದಳು. ಹಾಗೇನಿಲ್ಲ, ಇದು ನಿನ್ನದೇ ಮನೆ ಅಂತ ಗೌರೀಶ್ ಹೇಳಿದನು. ನಾನು ಬಡವರ ಮನೆಯವಳು, ನಿಮ್ಮನ್ನು ಹೇಗೆ ನಂಬಲಿ ಅಂದಳು. ನೀವು ಶ್ರೀಮಂತರು, ನನಗೂ ನಿಮಗೂ ಹೊಂದಾಣಿಕೆ ಆಗುವುದಿಲ್ಲ, ಆಮೇಲೆ ನೀವು ನನ್ನನ್ನು ಅರ್ಧಕ್ಕೆ ಬಿಟ್ಟು ಹೋಗ್ತೀರ ಅಂದಳು. ಆಗ ಗೌರೀಶ್, ಆ ರೀತಿ ಏನೂ ಆಗೋಲ್ಲ, ನಾನು ನಿನ್ನನ್ನು ನಿಜವಾಗಿಯೂ ಪ್ರೀತಿಸುತ್ತೇನೆ ಅಂದನು. ಗಿರಿಜಾಗೆ ತುಂಬಾ ಸಂತೋಷವಾಯಿತು. ಅವಳು ಅವನೊಂದಿಗೆ ಮಾತನಾಡುತ್ತಾ ಸಮಯ ಕಳೆಯುತ್ತಿದ್ದಳು. ಗೌರೀಶನ ಮನೆಗೆ ಹೋಗುವಾಗಲೆಲ್ಲ ಚೆನ್ನಾಗಿ ತಯಾರಾಗಿ ಹೊರಡುತ್ತಿದ್ದಳು. ಗೌರಿಲ್ಲೇ ಹೆಚ್ಚು ದಿನ ತನ್ನ ಭಾವನೆಗಳನ್ನು ತಡೆದಿಟ್ಟುಕೊಳ್ಳಲು ಸಾಧ್ಯವಾಗಲಿಲ್ಲ. ಒಂದು ದಿನ ಗಿರಿಜಾಳನ್ನು ಭೇಟಿಯಾಗುವಂತೆ ಕೇಳಿಕೊಂಡ. ನಿನ್ನ ಜೊತೆ ನಾನು ಜಾಸ್ತಿ ಸುಖ ನೋಡಬೇಕು ಅಂದ. ಆಗ ಗಿರಿಜಾಗೆ ಮುಜುಗರವಾಯಿತು. ಅದೆಲ್ಲ ಮದುವೆಯ ನಂತರ ಅಂತ ಹೇಳಿದಳು. ಆದರೆ ಗೌರೀಶ್ ಸುಮ್ಮನಾಗಲಿಲ್ಲ. ಆತ ಅವಳ ಬೆನ್ನ ಹಿಂದೆ ಬಿದ್ದಿದ್ದ. ಅವಳನ್ನು ಒಪ್ಪಿಸುವವರೆಗೂ ಬಿಡಲಿಲ್ಲ. ಅವಳು ಅವನನ್ನು ಭೇಟಿಯಾಗಲು ಒಪ್ಪಿಕೊಂಡಳು. ಮರುದಿನ ಗುಲಾಬಿ ಬಣ್ಣದ ಲಂಗದಾವಣಿ ಧರಿಸಿ ಅವನ ಮನೆಗೆ ಹೋದಳು. ಗೌರೀಶ್ ಆಗಲೇ ಅವಳಿಗಾಗಿ ಕಾತರದಿಂದ ಕಾಯುತ್ತಿದ್ದ. ಗಿರಿಜಾ ಬಂದ ಕೂಡಲೇ ತನ್ನ ಹತ್ತಿರ ಎಳೆದುಕೊಂಡ. ಅವನು ಅವಳನ್ನು ತನ್ನ ತೋಳುಗಳಿಂದ ಬಂಧಿಸಿಕೊಂಡು ತನ್ನ ತುಟಿಗಳಿಂದ ಅವಳ ತುಟಿಗಳನ್ನು ಚುಂಬಿಸಿದ. ಗಿರಿಜಾಗೆ ಕಿಶೋರ್ ಮಾಡಿದ ಆಟದಿಂದ ಖುಷಿಯಾಯಿತು. ಅವನು ಅವಳನ್ನು ಬಿಡಲಿಲ್ಲ. ಅವನು ಮಲಗುವ ಕೋಣೆಗೆ ಅವಳನ್ನು ಕರೆದುಕೊಂಡು ಹೋದ. ಅಲ್ಲಿ ಗಂಡ ಹೆಂಡತಿಯರು ರಮಿಸುತ್ತಿರುವ ಕೆಲವು ಚಿತ್ರಗಳನ್ನು ತೋರಿಸಿದ. ಅವರಂತೆಯೇ ತಾವೂ ಕೂಡ ಮಾಡೋಣ ಅಂದ. ಗಿರಿಜಾ ನಾಚಿ ತಲೆ ತಗ್ಗಿಸಿದಳು. ಅವಳು ಒಳ್ಳಿಕೊಂಡಿದ್ದಾಳೆಂದು ತಿಳಿದು ಅವಳನ್ನು ಒಮ್ಮೆಲೇ ಹಾಸಿಗೆಯ ಮೇಲೆ ಮಲಗಿಸಿದ. ಅವಳ ಮೈತುಂಬ ಮುತ್ತಿನ ಮಳೆ ಸುರಿಸುತ್ತಾ ಅವಳ ಮೈತುಂಬ ಆವರಿಸಿಕೊಂಡ. ಅವನು ಮಾಡುತ್ತಿದ್ದ ಕೆಲಸಕ್ಕೆ ಗಿರಿಜಾ ಉತ್ಸುಕಳಾಗುತ್ತಿದ್ದಳು. ಗೌರೀಶ್ ಎಲ್ಲದಕ್ಕೂ ಸಿದ್ಧನಾಗಿ ಅವಳನ್ನು ನಿರ್ವಸ್ತ್ರಗೊಳಿಸಿದ. ಗಿರಿಜಾಳಿಗೂ ಆ ಭಾವನೆಯನ್ನು ಸಹಿಸಿಕೊಳ್ಳಲಾಗಲಿಲ್ಲ. ಗೌರೀಶನಿಗೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟಳು. ಕೆಲವೇ ನಿಮಿಷಗಳಲ್ಲಿ ಗಿರಿಜಾಳಿಗೆ ಮೊದಲ ಅನುಭವವಾಯಿತು.
ಎಲ್ಲ ಮುಗಿದ ಮೇಲೆ ಅವಳು ವಾಸ್ತವಕ್ಕೆ ಬಂದಳು. ಅವಳ ಕಣ್ಣಿನಿಂದ ಎರಡು ಹನಿ ನೀರು ಬಿತ್ತು. ಗೌರೀಶ್ ಅವಳಿಗೆ ಸಮಾಧಾನ ಮಾಡಿದ. ಆ ದಿನ ಮಾಡಿದ ಕೆಲಸ ಅವಳಿಗೆ ಇಷ್ಟವಾಯಿತು. ಹೀಗೆ ಅವಕಾಶ ಸಿಕ್ಕಾಗಲೆಲ್ಲ ಅವರಿಬ್ಬರೂ ತಮ್ಮ ಭಾವನೆಗಳನ್ನು ಆನಂದಿಸುತ್ತಾ ಸೇರುತ್ತಿದ್ದರು. ಒಂದು ದಿನ ಗಿರಿಜಾಗೆ ತಾನು ಗರ್ಭಿಣಿಯಾದಂತೆ ಅನಿಸಿತು. ಗೌರೀಶ್ ಬಳಿ ಬಂದು ಪರೀಕ್ಷೆ ಮಾಡಿಸಿದಳು. ಅವಳು ಗರ್ಭಿಣಿ ಎಂದು ಗೊತ್ತಾಯಿತು. ಈಗ ಗಿರಿಜಾಗೆ ಭಯವಾಗತೊಡಗಿತು. ಆಗ ಗೌರೀಶ್, ಏನೂ ಭಯಬೇಡ, ನಾನೆಲ್ಲ ನೋಡಿಕೊಳ್ಳುತ್ತೇನೆ. ಈಗ ಗರ್ಭಪಾತ ಮಾಡಿಸಿದರಾಯಿತು ಅಂದನು. ಆದರೆ ಗಿರಿಜಾ ಅದಕ್ಕೆ ಒಪ್ಪಲಿಲ್ಲ. ಆದರೂ ಗೌರೀಶ್ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದ. ಗಿರಿಜಾಗೆ ಭಯವಾಗತೊಡಗಿತು. ಗೌರೀಶ್ ಅವಳಿಗೆ ಗರ್ಭಪಾತಕ್ಕೆ ಒಪ್ಪಿಕೊಳ್ಳಲು ಹೇಳುತ್ತಿದ್ದ. ಆದರೆ ಗಿರಿಜಾ, ಇದೆಲ್ಲ ಬೇಡ, ನಾವು ಮನೆಯಲ್ಲಿ ಮಾತನಾಡಿ ಮದುವೆ ಆಗೋಣ ಎಂದಳು. ಅವಳ ಮಾತಿಗೆ ಗೌರೀಶ್ ನಕ್ಕ, ನಿನ್ನನ್ನು ಯಾರು ಮದುವೆಯಾಗುತ್ತಾರೆ? ನಿನ್ನನ್ನು ಖುಷಿಪಡಿಸಲು ನಾನು ಈ ಪ್ರೀತಿಸುವ ನಾಟಕ ಆಡಿದ್ದೇನೆ ಅಂದ. ಅವನ ಮಾತಿನಿಂದ ಗಿರಿಜಾಗೆ ಆಶ್ಚರ್ಯವಾಯಿತು. ಕೋಪ ಮತ್ತು ದುಃಖ ಒಮ್ಮೆಲೇ ಉಕ್ಕಿ ಬಂತು. ನಿನ್ನನ್ನು ನಾನು ನಂಬಿ ಬಂದಿದ್ದಕ್ಕೆ ಇಂತಹ ಕಷ್ಟ ಕೊಡುತ್ತಿದ್ದೀಯಾ? ನಾನು ನಿನ್ನನ್ನು ಸೀರಿಯಸ್ ಕೇಳುತ್ತಿದ್ದೇನೆ, ನನ್ನನ್ನು ಮದುವೆಯಾಗು ಎಂದಳು. ಅದಂತೂ ಸಾಧ್ಯವಿಲ್ಲ, ನಿನಗೆ ಬೇಕಾದನ್ನು ಮಾಡು ಅಂತ ತಾತ್ಸಾರವಾಗಿ ಮಾತನಾಡಿದ ಗೌರೀಶ್. ಇದರಿಂದ ಗಿರಿಜಾಗೆ ತುಂಬಾ ಕೋಪ ಬಂತು. ಏನೂ ಮಾಡಲಾಗದೆ ಅಲ್ಲಿಂದ ಹೊರಟಳು. ಅವಳು ಏನೂ ಮಾಡಲು ಸಾಧ್ಯ ಎಂದು ಧೈರ್ಯದಲ್ಲಿದ್ದನು ಗೌರೀಶ್. ಗಿರಿಜಾ ತನ್ನ ಮನೆಯವರಿಗೆ ನಡೆದ ವಿಷಯವನ್ನೆಲ್ಲ ತಿಳಿಸಿದಳು. ಆಕೆಯ ಪೋಷಕರು ಊರಿನ ಪಂಚಾಯಿತಿಯ ಮೊರೆ ಹೋದರು. ಇದರ ಆಲೋಚನೆಯಿಲ್ಲದ ಗೌರೀಶ್ ಒಮ್ಮೆಲೇ ತನ್ನನ್ನು ಪಂಚಾಯಿತಿಗೆ ಕರೆಸಿದ್ದನ್ನು ನೋಡಿ ಗಾಬರಿಯಾದನು. ಪಂಚಾಯಿತಿಯಲ್ಲಿ ಗೌರೀಶ್ ಗಿರಿಜಾಳನ್ನು ಮದುವೆಯಾಗಬೇಕು ಅಂತ ತೀರ್ಮಾನ ನೀಡಿದರು. ಊರ ಜನರನ್ನು ಎದುರಿಸಲಾಗದೆ ಗೌರೀಶ್ ಮದುವೆಗೆ ಒಪ್ಪಿಕೊಳ್ಳಬೇಕಾಯಿತು. ಯಾವುದೇ ಖರ್ಚಿಲ್ಲದೆ ತನ್ನ ಮಗಳು ಒಳ್ಳೆಯ ಮನೆಯನ್ನು ಸೇರಿದಳು ಅಂತ ಗಿರಿಜಾಳ ಮನೆಯವರು ಸಮಾಧಾನಪಟ್ಟುಕೊಂಡರು.